ಸರ್ ನಮಸ್ಕಾರ, ನಾನು ಫಾರ್ಮರ್ ಚಾಯ್ಸ್ ಅಂಬರೀಷು. ನೀವು ಒಂದು 7 ವರ್ಷದಿಂದ ಫಾರ್ಮರ್ ಚಾಯ್ಸ್ ಕಂಪ್ನಿ ಪ್ರಾಡಕ್ಟು ಬಳಸ್ತಾ ಇದ್ದೀರಾ. ಇದರಿಂದ ಏನು ಅನುಕೂಲ ಆಗಿದೆ ಮತ್ತು ನಿಮ್ಮೊಂದು ಒಪಿನಿಯನ್ನು 4 ಜನ ರೈತರಿಗೆ ಏನು ಒಂದು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀರಾ?
ಸರ್, ಚೆನ್ನಾಗಿದೆ ನಿಮ್ಮ ಪ್ರಾಡಕ್ಟು.
ತಮ್ಮ ಹೆಸರು ಸರ್?
ಲೊಕೇಶನ್ ಬಿಟ್ಟು
ಓಕೆ ಸರ್, ಯಾವ ಇದು village?
Kodavanahalli, Chikkaballapur taluk.
Okay okay sir.
ಈ ಹರ್ಬಲ್ ಕಾಂಪೋಸ್ಟ್ ಇದೆಯಾ ನೋಡಿ, ಅದು ಡ್ರಂಚಿಂಗು ಚೆನ್ನಾಗಿದೆ, ಭೂಮಿಗೆ ಬಿಡೋದು.
ಹಾಂ ಸರ್, ಅಂದರೆ ಭೂಮಿಗೆ ಬಿಡೋದಕ್ಕೆ.
ಮತ್ತು ಸ್ಪ್ರೇಗೆ BPD ಅಲೈವು
ಓಕೆ okay ಹಾಂ
ಚೆನ್ನಾಗಿದೆ ಅದು.
ಸರ್, ಇದು ಅಲೈವು BPD ಏನು ಕೆಲಸ ಮಾಡುತ್ತೆ, ಮೃಗಶಿರ ಏನು ಕೆಲಸ ಮಾಡುತ್ತೆ?
ಈ ಇದು ಚುಕ್ಕೆ ರೋಗ ಇದೆಯಲ್ಲ, ಚುಕ್ಕೆ ರೋಗ BPD ಚೆನ್ನಾಗಿ ಕೆಲಸ ಮಾಡುತ್ತೆ,
ಹಾಂ ಹಾಂ ಹಾಂ, ಅಂದರೆ ಎಲೆ ಮೇಲೆ ಚುಕ್ಕಿ ಏನು ಬರುತ್ತೋ ಅದಕ್ಕೆ ಕೆಲಸ ಮಾಡುತ್ತೆ.
ಅದಕ್ಕೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಈ ಅಲೈವ್ ಇದೆ ಅದು ಗ್ರೋತ್ಗೆ, ಎಲೆ ಅಗಲ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಹಾಂ ಓಕೆ ಸರ್. ಹಾಂ ಸರ್. ಸರ್, ಇದು ರೆಡ್ ವ್ಯಾನಿಶ್, ಇದು ತುಂಬ ಕಷ್ಟ ಇದೆ, ಯಾಕಂದರೆ ಮೇಂಟೆನೆನ್ಸು ಸ್ವಲ್ಪ ಏನಾದರೂ ವಾತಾವರಣದಲ್ಲಿ ಇನ್ಬ್ಯಾಲೆನ್ಸ್ ಆದರೆ ರೋಗಗಳಾಗ್ಬೋದು, ಪ್ರಾಬ್ಲಮ್ಸ್ ಬರುತ್ತೆ.
ಈ ರೆಡ್ ವ್ಯಾನಿಷ ಹೌದು.
ನೀವು ಇಷ್ಟು ವರ್ಷದಿಂದ ಬಳಸ್ತಾ ಇದ್ರಲ್ಲ?
ಇದು ಹಾಕಿ 7 ವರ್ಷ ಆಯಿತು.
Okay sir.
7 ವರ್ಷದಿಂದ ಇದೇ ಥರನೇ ಬರ್ತಾಯಿದೆ.
ಹಾಂ, ಈಗ ಇದು ಹರ್ಬಲ್ ಕಂಪೋಸ್ಟು ಭೂಮಿಗೆ ಕೊಡ್ತೀರಾ, ಮತ್ತು ಇವು ಸ್ಪ್ರೇ ಎಷ್ಟು ದಿವಸಕ್ಕೆ ಒಂದು ಸಾರಿ ಹೊಡಿತೀರಿ ಸರ್?
ಹ್ಞೂ ವೀಕ್ಲಿ ಇನ್ಸೆಕ್ಟ್ಸಿಗೆ ಒಂದು ಸರಿ ಹೊಡಿತೀವಿ, ಇದು ಪುಂಗಿಸೈಡ್ ಒಂದು ಸರಿ ಹೊಡಿತೀವಿ.
ಓಕೆ ಸರ್. ಅಂದರೆ ಮೂರನ್ನು ಅದಕ್ಕೆ ಗ್ರೋತ್ ಪ್ರಮೋಟ್ರಾಗಿ ಇದು ಅಲೈವ್ ಹಾಕ್ಕೊತೀರಾ.
ಅಲ್ಲವೇ ಹಾಕೊಳ್ಳೋದು.
ಈಗ ಬೇರೆ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಚೆನ್ನಾಗಿದೆ, ಯೂಸ್ ಮಾಡ್ಕೊಂಬ,
ಎಲ್ಲ ಫಾರ್ಮರ್ಸ್ಗೆ ನೀವು.
ಚೆನ್ನಾಗಿದೆ, ಯೂಸ್ ಮಾಡ್ಬೋದು.
ಮತ್ತು ಇದು ಈಲ್ಡ್ ಏನಾರು ರೈಸಿಂಗ್ ಆಗುತ್ತಾ ಇದು ಬಿಡ್ತೀರಲ್ವ?
ಈಲ್ಡು ಚೆನ್ನಾಗಿ ಬರುತ್ತೆ,
ಹಾಂ, ಹೂವು ಕ್ವಾಲಿಟಿ ಎಲ್ಲ?
ಎಲ್ಲ ಚೆನ್ನಾಗಿದೆ.
ಹಾಂ, ಈಗ ಯಾಕಂದರೆ ನೀವು ಸುಮಾರು 7 ವರ್ಷದಿಂದ ಈ ಒಂದು ಪ್ರಾಡಕ್ಟ್ ನಂಬಿಕೆ ಇರೋದಕ್ಕೆ ಬಳಸ್ತಾ ಇದ್ದೀರಾ.
ಹೌದು ಹೌದು ಹೌದು.
ಈಗ ಬೇರೆ ಫಾರ್ಮರ್ಸ್ ಕೂಡ ಕೆಲವರು ಈಗೀಗ ಒಬ್ಬೊಬ್ಬ ರೈತರು ನೋಡಿ ಬರ್ತಿದ್ದಾರೆ.
ಹ್ಞೂ
ಬಟ್ ನೀವು ಕಡೆಯದಾಗಿ ಫಾರ್ಮರ್ ಚಾಯ್ಸ್ ಕಂಪ್ನಿ ಬಗ್ಗೆ ರೈತರಿಗೆ ಏನು ಹೇಳೋಕ್ಕೆ ಇಷ್ಟ?
ಇಲ್ಲ, ಚೆನ್ನಾಗಿದೆ. ನಾವು 7 ವರ್ಷದಿಂದ ಇದನ್ನೇ ಬಳಸ್ತಾ ಇರೋದು, ಯೂಸ್ ಮಾಡ್ತಾ ಇರೋದು, ಚೆನ್ನಾಗಿದೆ.
ಹಾಂ ಸರ್. Okay sir.
ರೋಗನೂ ಅವಾಯ್ಡ್ ಆಗುತ್ತೆ,
ಹಾಂ, BPDದಲ್ಲಿ ರೋಗ ಅವಾಯ್ಡ್ ಆಗುತ್ತೆ, ಇದು ಮೃಗಶಿರದಲ್ಲಿ ಥ್ರಿಪ್ಸು.
ಅವಾಯ್ಡ್ ಆಗುತ್ತೆ. ಮೃಗಶಿರ ಟ್ರಿಪ್ಸ್ಗೆ ಅವಾಯ್ಡ್ ಆಗುತ್ತೆ.
ಸರ್, ಎಷ್ಟು ದಿವಸಕ್ಕೆ ಕಂಟ್ರೋಲ್ಮೆಂಟು ಈಗ?
ಟ್ರಿಪ್ಸ್ಗೆ ವೀಕ್ಲಿ ಒಂದು ಸರಿ ಹೊಡ್ಕೊಂಡ್ರೆ ಸಾಕಿದು.
ವೀಕ್ಲಿ ಒಂದು ಸಾರಿ.
ಹ್ಞೂ
ಬಟ್ ಅದೊಂದು ಕಾಂಬಿನೇಷನ್ನೇ ಸಾಕಾಗುತ್ತೆ.
ಕಾಂಬಿನೇಷನ್ ಇಲ್ಲ, ಒಂದು ಇದರಲ್ಲಿ ನೀಮ್ ಆಯಿಲು ಮತ್ತು 51 501 503 ಹೊಡ್ಕೊಂಡ್ರೆ ಒಳ್ಳೆ ಕಾಂಬಿನೇಷನ್.
ಹಾಂ ಸರ್. ಓಕೆ, 501 ಇನ್ನೂ ಚೆನ್ನಾಗಿರುತ್ತೆ. ಹಾಂ, ಒಂದು ಅಲ್ಲಿಗೆ ಒಂದು 10 ದಿವಸ ಕಂಟ್ರೋಲ್ಮೆಂಟ್.
ಹಾಂ,
ಸರ್, ಒಂದು ಈ ವಿಡಿಯೋನ ನಿಮ್ಮದೇನು ಅಭ್ಯಂತರ ಇಲ್ಲಲ್ವ? ನಾನೊಂದು ರಿಸಲ್ಟ್ ಬಂದಿರೋದಕ್ಕೆ ಒಂದು ರೈತರಿಗೆ ಇದು ಒಂಚೂರು ಹೋಗಲಿ, ಮಾಹಿತಿ ಹೋಗಲಿ ಅನ್ನೋ ಉದ್ದೇಶಕ್ಕೆ ವಿಡಿಯೋ ಮಾಡಿದ್ದೀನಿ.
ರೈತರು ಚೆನ್ನಾಗಿರಲಿ ಅಂತೇಳಿ ನಾವು ಇದು ಮಾಡೋದು, ಎಲ್ಲ ಚೆನ್ನಾಗಿರಲಿ ಅಂದೇ ಮಾಡಲಿ ಅಂತೇಳಿ
ಹಾಂ, ನಾನು ಇದನ್ನು <laughs> ಶೇರ್ ಮಾಡ್ಕೊಬೋದಲ್ವ ಸರ್?
ಮಾಡ್ಕೊಂಬೋದು.
ಏನು ಅಭ್ಯಂತರ ಇಲ್ಲ.
ಹಾಂ.
Okay, thank you sir. Kolanahalli ಗ್ರಾಮದಲ್ಲಿರೋಂಥ ಲೋಕೇಶ್ನವರು ಒಂದು 7 ವರ್ಷದಿಂದ ಮಾಡ್ತಿದ್ದಾರೆ ಅದ್ಭುತವಾದಂಥ ಒಂದು ಬೆಳೆ. ಯಾಕೆ ಫಾರ್ಮರ್ ಚಾಯ್ಸ್ ಕಂಪ್ನಿ ಪ್ರಾಡಕ್ಟ್ ಬಳಸಬೇಕಂತಂದರೆ ನಮಗೆ ಮೇಂಟೆನೆನ್ಸು ಉಳಿಸಬೇಕು, ಅದ್ರ ಜೊತೆಯಲ್ಲಿ ಈಲ್ಡ್ ಜಾಸ್ತಿ ಬರಬೇಕು. ಈ ಒಂದು ಸ್ಪ್ರೇಗಳು ಏನು ರೋಗಗಳು ಪ್ರಾಬ್ಲಮ್ಸ್ ಇರುತ್ತೋ ಅದೆಲ್ಲ ಕಂಟ್ರೋಲ್ಮೆಂಟ್ ಆಗೋಕ್ಕೆ ಅನುಕೂಲ ಆಗುತ್ತೆ. ಸುಮಾರು ಒಂದು